ನಮಸ್ಕಾರ ಸ್ನೇಹಿತರೆ, ಇದನ್ನು ಮನೆ ಬಾಡಿಗೆಗಿದೆ. ಮುಂದೆ ಒಳಗಡೆ ನಿಮ್ಗೆ ತೋರಿಸ್ತೀನಿ. ದಕ್ಷಿಣ ದಿಕ್ಕಿನ ಬಾಗಿಲು. ಮನೆ ಚೆನ್ನಾಗಿದೆ. ಒಂದು ಸಿಂಗಲ್ ಬೆಡ್ರೂಮು, ಪ್ಯಾಸೇಜ್ ಕೂಡ ಇದೆ ಇಲ್ಲಿ. ಬಾಗಿಲು ಚೆನ್ನಾಗಿದೆ, ಮೆಟ್ಲು ಮನೆ. ಸೊ ಇಲ್ಲೊಂದು ಬಾತ್ರೂಮ್ ಇದೆ. ಸ್ಟೇರ್ ಕೇಸ್ ಕೆಳಗಡೆ ಏನು ಬೇಕಾದರೂ ಸಾಮಾನು ಇಟ್ಕೋಬೋದು ಅನುಕೂಲಕ್ಕೆ. ಈಗ ಒಳಗಡೆ ಹೋಗ್ತೀವಿ ಸ್ನೇಹಿತರೆ. ಈ ಮನೆ ಧವಳಗಿರಿ ಬಡಾವಣೆಯಲ್ಲಿ ಇದೆ. ಮನೆ ಚೆನ್ನಾಗಿ ಕಟ್ಟಿದ್ದಾರೆ. ಸುಮಾರು 12 ವರ್ಷದ ಮನೆ. ಹಾಲು ವಿಶಾಲವಾಗಿದೆ ಸ್ನೇಹಿತರೆ. ಬೆಳಕು, ಗಾಳಿ ಬೆಳಕು ಚೆನ್ನಾಗಿದೆ. ಇಲ್ಲಿ ಈಶಾನ್ಯ ದಿಕ್ಕಿನಲ್ಲಿ ದೇವರ ಮನೆ ಇದೆ. ಕರೆಕ್ಟಾಗಿ ಈಶಾನ್ಯ ದಿಕ್ಕಿನಲ್ಲಿ ದೇವರ ಮನೆ ಇದೆ. ಬೆಳಕಿಗೆ ಕಿಟಕಿ ಕೂಡ ಇದ್ದಾವೆ. ಅಡುಗೆ ಮನೆ ಆಗ್ನೇಯ ಮೂಲೆಯಲ್ಲಿ, ಆಗ್ನೇಯ ದಿಕ್ಕಿನಲ್ಲಿ ಕರೆಕ್ಟಾಗಿದೆ, ಏನು ತೊಂದರೆ ಇಲ್ಲ. ನಲ್ಲಿ ನೀರು ಬರುತ್ತೆ. ಸಿಂಟೆಕ್ಸ್ ಟ್ಯಾಂಕ್ ಇದೆ. ಸೋಲಾರ್ ಇಲ್ಲ, ಗೀಸರ್ ಹಾಕೋಬೋದು. ಮನೆಗೆ ಅಟ್ಯಾಚ್ ಬಾತ್ರೂಮ್ ಇಲ್ಲ, ಮತ್ತು ವಾಶ್ ಬೇಸಿನ್ ಕೂಡ ಇಲ್ಲಿದೆ. ಲೆಟ್ರಿನ್ ಬಾತ್ರೂಮ್ ಇದೆ, ತೋರಿಸ್ತೀನಿ ನೋಡಿ. ಲೆಟ್ರಿನ್ ಬಾತ್ರೂಮ್ ಇದೆ, ತೊಂದರೆ ಇಲ್ಲ. ಕಮೋಡ್ ಇಲ್ಲ ಅಂದರೆ ಬೆಡ್ರೂಮ್ ಇದೆ. ಸಿಂಗಲ್ ಬೆಡ್ರೂಮ್ ಮನೆ ಇದು. ಇದು ಬಾಡಿಗೆ ಕೊನೆಗೆ ಹೇಳ್ತೀನಿ ಸ್ನೇಹಿತರೆ. ಸಿಂಪಲ್ಲಾಗಿ ಒಂದು ಅನುಕೂಲ ಆಗುತ್ತೆ. ಒಬ್ಬರು ಇಬ್ಬರು ಮೂವರು ಇರೋರಿಗೆ ಅನುಕೂಲ ಆಗುತ್ತೆ. TV point ಕೂಡ ಇದೆ. ವಾಸ್ತು ಪ್ರಕಾರ ಮನೆ ಇದೆ ಮೇಡಮ್ ಸ್ನೇಹಿತರೆ. ಇದು ವಾಸ್ತು ಪ್ರಕಾರ ಇದೆ.